Bigg Boss Kannada season ಹತ್ತರ ಆಟಕ್ಕೆ ತೆರೆ ಬಿದ್ದಿದೆ. ಬಿಗ್ ಬಾಸ್ ಶೋನ ವಿನ್ನರ್ ಆಗಿ ಕಾರ್ತಿಕ್ ಮಹೇಶ್ ಹೊರಹೊಮ್ಮಿದ್ದಾರೆ. ಮೊದಲ ರನ್ನರ್ ಅಪ್ ಆಗಿ ಡ್ರೋನ್ ಪ್ರತಾಪ್ ಸ್ಥಾನ ಪಡೆದಿದ್ದಾರೆ. ಈ ಬೆನ್ನಲ್ಲೇ ಗಿಚ್ಚಿ ಗಿಲಿಗಿಲಿ ತ್ರೀ ನಲ್ಲಿ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿರುವ ಪ್ರತಾಪ್ ಲುಕ್ ನೋಡಿ tukali santosh ಕಂಗಾಲಾಗಿದ್ದಾರೆ. ದೊಡ್ಡಮನೆಯ ಆಟ ಮುಗಿತಾ ಇದ್ದಂತೆ ಇಶಾನಿ, ತುಕಾಲಿ ಸಂತು, ಮೈಕಲ್, ಡ್ರೋನ್ ಪ್ರತಾಪ್ ಅವರು ಗಿಚ್ಚಿ ಗಿಲಿಗಿಲಿ ತ್ರೀ ಕಾರ್ಯಕ್ರಮದಲ್ಲಿ ನಗಿಸಲು ಮತ್ತೆ ಟಿವಿ ಪರದೆಗೆ ಬರ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಡ್ಯಾನ್ಸ್, ಪಂಚಿಂಗ್ ಡೈಲಾಗ್ ಹೊಡೆಯುವ ಮೂಲಕ ಪ್ರತಾಪ್ ಗುರುತಿಸಿಕೊಂಡಿದ್ರು. ಇದೀಗ ಮೇಕಪ್ ಮಾಡಿಕೊಂಡು ಹೆಜ್ಜೆ ಹಾಕುತ್ತಾ ವೇದಿಕೆಗೆ ಪ್ರತಾಪ್ ಜಬರ್ದಸ್ತ್ ಆಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಶೋ ಮುಗಿದ ಮೇಲೆ ಪ್ರತಾಪ್ ಡ್ರೋನ್ ತಯಾರಿ ಮಾಡಲಿಕ್ಕೆ ತಮ್ಮ ರಂಗದಲ್ಲಿ ತಮ್ಮನ್ನ ತೊಡಗಿಸಿಕೊಳ್ತಾರೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೀಗ ಕಾಮಿಡಿ ಮೂಲಕ ಮೋಡಿ ಮಾಡಲು ಪ್ರತಾಪ್ ಟೊಂಕ ಕಟ್ಟಿ ನಿಂತಿದ್ದಾರೆ. ಡ್ರೋನ್ ಡ್ಯಾನ್ಸ್ ನೋಡಿರುವಂತಹ ಪ್ರೇಕ್ಷಕರಿಗೆ ಅವರ ನಟನೆ ಹೇಗಿರಲಿದೆ ಎಂಬ ಕುತೂಹಲವಿದೆ. ಸದ್ಯ ಗಿಚ್ಚಿ ಗಿಲಿಗಿಲಿ ಅಂತ ಹೇಳಿ ಪ್ರತಾಪ್ ಮಸ್ತಾಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ಪ್ರತಾಪ್ ಅವತಾರವನ್ನು ನೋಡಿ ತುಕಾಲಿ ಸಂತು ಕಂಗಾಲಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನ ಸಿಂಪಲ್ ಆಗಿ ಪ್ರತಾಪ್ ಇರ್ತಿದ್ರು. ಈಗ ಏಕಾಏಕಿ ಮೇಕಪ್ ಮಾಡಿಕೊಂಡು ಕುಣಿದು ಕುಪ್ಪಳಿಸಿದ್ದನ್ನು ನೋಡಿ ಕಂಗಾಲಾಗಿದ್ದಾರೆ. ಇದೇನಿದು, ಈಗ ಬಂದಿರೋದು ಪ್ರತಾಪ್ ಅವರೇನಾ ಅಂತ ಹೇಳಿ ದಂಗಾಗಿಯೇ ನೋಡಿದ್ದಾರೆ. ಇನ್ನು ಪ್ರತಾಪ್ಗೆ ಮೆಂಟರ್ ಆಗಿ ತುಕಾಲಿ ಸಂತು ಆಯ್ಕೆಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶ್ರುತಿ, ಸಾಧು ಕೋಕಿಲ, ಕೋಮಲ್ ಜಡ್ಜ್ಗಳಾಗಿದ್ದಾರೆ. ಫೆಬ್ರವರಿ ಮೂರರಿಂದ ರಾತ್ರಿ ಒಂಬತ್ತಕ್ಕೆ ಈ ಶೋ ಪ್ರಸಾರವಾಗಲಿದೆ. Digital desk, public music.